ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕರಾವಳಿಯನ್ನು ಪ್ರಕ್ಷುಬ್ಧ ಸ್ಥಿತಿಗೆ ತಳ್ಳಿದ್ದ ಹಿಂದುತ್ವವಾದಿ ರೌಡಿ ಶೀಟರ್ suhash shetty ಹ*ತ್ಯೆ ಪ್ರಕರಣ ಸಂಬಂಧ ರಾಷ್ಟ್ರೀಯ ತನಿಖಾ ದಳ ಕಳೆದ ಬುಧವಾರ ಹನ್ನೊಂದು ಮಂದಿ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದೆ. ಸಮಾಜದಲ್ಲಿ ಅಶಾಂತಿ ಹಾಗೂ ಭಯೋತ್ಪಾದನೆಯನ್ನ ಉದ್ದೀಪನಗೊಳಿಸೋದೇ ಈ ಹತ್ಯೆಯ ಹಿಂದಿನ ಪ್ರಮುಖ ಉದ್ದೇಶವೆಂದು NIA ತನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದೆ. ಸುಹಾಸ್ ಶೆಟ್ಟಿಯನ್ನು ಕೊಂದು ಮುಗಿಸಲೇಬೇಕು ಅಂತ ಈ ಹಂತಕ ಪಡೆ ಹಲವು ತಿಂಗಳಿಂದ ಆತನ ಚಲನವಲನದ ಮೇಲೆ ಕಣ್ಣಿಟ್ಟಿತ್ತು. ಕೊಲೆ ನಡೆಯುವ ದಿನವಂತೂ ದಿನವಿಡೀ ಆತನ ಬೆನ್ನತ್ತಿತ್ತು ಅನ್ನೋದು ತಿಳಿದು ಬಂದಿದೆ. ಅದಕ್ಕಾಗಿಯೇ ಎರಡು ಕಾರಿನಲ್ಲಿ ಏಳು ಮಂದಿ ಫಾಲೋ ಮಾಡಿದ್ರು. suhash shetty ಓಡಾಡುತ್ತಿದ್ದ ಇನ್ನೋವಾ ಕಾರನ್ನ ಹಿಂಬದಿಯಿಂದ ಡಿಕ್ಕಿ ಹೊಡೆಸಿದ್ದಲ್ಲದೆ ಇನ್ನೊಂದು ವಾಹನದ ಮೂಲಕ ಅಡ್ಡಗಟ್ಟಲಾಗಿತ್ತು. ಈ ಮೂಲಕ ಸುಹಾಸ್ ಮತ್ತು ಆತನ ಸಹಚರರು ತಪ್ಪಿಸಿಕೊಳ್ಳದಂತೆ ನೋಡಿಕೊಳ್ಳಲಾಗಿತ್ತು. ಕೊನೆಗೆ ಸುಹಾಸ್ನನ್ನೇ ಗುರಿಯಾಗಿಸಿ ದಾಳಿಯನ್ನ ಮಾಡಲಾಗಿತ್ತು. ಬಂಧಿತರಲ್ಲಿ ಸಫ್ವಾನ್ ಅಲಿಯಾಸ್ ಕಳವಾರು ಸಫ್ವಾನ್ ಅಲಿಯಾಸ್ ಚೊಪ್ಪು ಸಫ್ವಾನ್, ನಿಯಾಜ್ ಅಲಿಯಾಸ್ ನಿಯಾ, ಮುಜಮ್ಮಿಲ್ ಹಾಗೂ ಚೊಟ್ಟೆ ನೌಶಾದ್ ಈ ಹಿಂದೆ KFD ಹಾಗೂ PFIನ ಮಾಜಿ ಸದಸ್ಯರು ಅಂತ NIA ತನಿಖೆ ಬೊಟ್ಟು ಮಾಡಿದೆ. ಇನ್ನು ಬಂಧಿತ ಆದಿಲ್ ಮಹರೂಫ್ ಸುಹಾಸ್ ಶೆಟ್ಟಿಯಿಂದ ಹತ್ಯೆಗೀಡಾದ ಫಾಜಿಲ್ನ ತಮ್ಮನಾಗಿದ್ದು ಫಂಡಿಂಗ್ ಮಾಡುವ ಭರವಸೆ ನೀಡಿದ್ದ. ಉಳಿದಂತೆ ಕಲಂದರ್ ಶಾಫಿ, ನಾಗರಾಜ್ ಅಲಿಯಾಸ್ ನಾಗ, ರಿಜ್ವಾನ್ ಅಲಿಯಾಸ್ ರಿಜ್ಜು, ಅಜರ್ ಅಲಿಯಾಸ್ ಅಜ್ಜು, ಅಬ್ದುಲ್ ಖಾದರ್ ಅಲಿಯಾಸ್ ನೌಫಲ್ ಮುಂತಾದವರ ಸಹಾಯವನ್ನ ಪಡೆಯಲಾಗಿತ್ತು ಅಂತ NIA ತಿಳಿಸಿದೆ. ಈ ಮೂಲಕ ಇದೊಂದು ರಿವೆಂಜ್ ಕಿಲ್ಲಿಂಗ್ ಅನ್ನೋದು ಗೊತ್ತಾಗಿದೆ. ಫಾಜಿಲ್ ಹತ್ಯೆಗೆ ನಡೆದ ಪ್ರತೀಕಾರ ಎನ್ನಬಹುದಾಗಿದೆ. suhash shetty ಹ*ತ್ಯೆ ಮೇ ಒಂದರಂದು ರಾತ್ರಿ ಬಜ್ಪೆಯ ಕಿನ್ನಿಪದವು ಬಳಿ ನಡೆದಿತ್ತು. ತಕ್ಷಣವೇ ಪೊಲೀಸರು ಎರಡೇ ದಿನದಲ್ಲಿ ಪ್ರಮುಖ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಈ ಕೊಲೆಯ ಹಿಂದೆ ವಿದೇಶಿ ಫಂಡಿಂಗ್ ಇದೆ, ಭಯೋತ್ಪಾದನೆಯ ನಂಟಿದೆ ಅಂತ bjp ಭಾರಿ ಗದ್ದಲವನ್ನ ಎಬ್ಬಿಸಿತ್ತು. ಹೀಗಾಗಿ ಕೇಂದ್ರ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಎನ್ನುವಂತೆ ಇಬ್ಬರು ಅಮಾಯಕರ ಕೊಲೆಗೈದ ರೌಡಿ ಶೀಟರ್ ಒಬ್ಬನ ಹತ್ಯೆ ಪ್ರಕರಣವನ್ನ NIAಗೆ ವಹಿಸಿತ್ತು. ಅದಕ್ಕೂ ಮೊದಲು NIAಗೆ ವಹಿಸುವಂತೆ ಬಜ್ಪೆಪೇಟೆಯಲ್ಲಿ ಬೃಹತ್ ಸಭೆಯನ್ನ ನಡೆಸಲಾಗಿತ್ತು. ಈ ಸಭೆಯಲ್ಲಿ ಮಾತನಾಡಿದ್ದ ಮುಲ್ಕಿ ಮೂಡಬಿದಿರೆಯ ಶಾಸಕರು, ಈ ಪ್ರಕರಣವನ್ನು NIAಗೆ ಕೊಡಿ, ಇದರ ಹಿಂದಿರುವ ವ್ಯಕ್ತಿಗಳ ಕೈವಾಡ ಬಯಲಾಗುತ್ತದೆ ಎಂದಿದ್ರು. ನೂರಕ್ಕೆ ನೂರು ಹೇಳ್ತೀನಿ, ಈ ಕೊಲೆಯಲ್ಲಿ ಪೊಲೀಸ್ ಇಲಾಖೆಯ ಒಬ್ಬ ಅಧಿಕಾರಿ, ಇಬ್ಬರು ಸಿಬ್ಬಂದಿಗಳು ಹಾಗೂ ಒಬ್ಬ ರಾಜಕೀಯ ವ್ಯಕ್ತಿ ಇದ್ದಾರೆ. NIAಗೆ ಕೊಟ್ಟು ತನಿಖೆ ನಡೆಸಲಿ, ಒಂದು ವೇಳೆ ಅವರು ಇಲ್ಲ ಎಂದಾದ್ರೆ ನನ್ನ ಹೆಸರು ಬದಲಿಸ್ತೀನಿ ಎಂದಿದ್ರು. ಅಲ್ಲದೆ ಆ ಪೊಲೀಸ್ ಅಧಿಕಾರಿ ಕೊಲೆ ನಡೆಯುವ ಒಂದು ದಿನದ ಮೊದಲು ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿದ್ರು ಅಂತ ಹೇಳಿದ್ರು. ಆದರೆ NIA Bajpe ಪರಿಸರದಲ್ಲಿ ಎಸ್ಡಿಪಿಐ ನಾಯಕರ ಮನೆ ಕಚೇರಿಗೆ ದಾಳಿ ನಡೆಸಿದ್ದು ಬಿಟ್ರೆ ಅಂತಹ ಯಾವುದೇ ತನಿಖೆ ನಡೆಸಿದ್ದು ತಿಳಿದು ಬಂದಿಲ್ಲ.
ಅಲ್ಲದೆ ಶಾಸಕ umanath kotian ಅವರು ಹೇಳಿದ ಹಾಗೆ ಯಾವೊಬ್ಬ ಅಧಿಕಾರಿ, ಸಿಬ್ಬಂದಿ ಹಾಗೂ ರಾಜಕೀಯ ವ್ಯಕ್ತಿಯ ತನಿಖೆಯಾಗಲಿ ಆರೋಪ ಪಟ್ಟಿ ಸಲ್ಲಿಕೆಯಾಗಿದ್ದು ತಿಳಿದು ಬಂದಿಲ್ಲ. ಕನಿಷ್ಠ ಪಕ್ಷ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದು ಗೊತ್ತಾಗಿಲ್ಲ. ಅದಕ್ಕಿಂತಲೂ ಜಾಸ್ತಿ ಎನ್ಐಎ ಇಲ್ಲಿ ಸ್ಟೇಟ್ ಪೊಲೀಸರು ಮಾಡುವ ಕೆಲಸವನ್ನಷ್ಟೇ ಮಾಡಿದಂತಿದೆ. ಪ್ರವೀಣ್ ನೆಟ್ಟಾರು ಹತ್ಯೆಯಂತೆ ಭಾರಿ ಗಂಭೀರವಾಗಿ ಇಲ್ಲಿ ತನಿಖೆ ನಡೆದಿದ್ದು ಕಂಡುಬಂದಿಲ್ಲ. ಅಥವಾ ಆ ಮಟ್ಟಿಗಿನ ತನಿಖೆಯ ಅನಿವಾರ್ಯತೆ ಇಲ್ಲಿ ಇರಲಿಲ್ವೋ ಏನೋ. ಒಟ್ಟಿನಲ್ಲಿ ಕರಾವಳಿಯನ್ನು ಪ್ರಕ್ಷುಬ್ಧತೆಗೆ ತಳ್ಳಿದ್ದ suhas shetty ಹತ್ಯೆಯ ಹನ್ನೊಂದು ಆರೋಪಿಗಳ ವಿರುದ್ಧ ಎನ್ಐಎ ತನ್ನ ಎನ್ಐಎ ಕೋರ್ಟಿನಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದೆ. ಅದರಲ್ಲೋರ್ವ ಆರೋಪಿಯ ತನಿಖೆ ಮುಂದುವರಿದಿದ್ದು, ಶೀಘ್ರದಲ್ಲೇ ಆತನ ವಿರುದ್ಧವೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.